ಗೋಕರ್ಣದ ಪುರಾಣ ಪ್ರಸಿದ್ಧ ಭದ್ರಕಾಳಿ ದೇವಾಲಯದ ಕಾರ್ತಿಕ ದೀಪೋತ್ಸವ ಮಂಗಳವಾರ ಸಂಜೆ ವಿಜೃಂಭಣೆಯಿಂದ ನಡೆಯಿತು. ಮುಂಜಾನೆ ವಿವಿಧ ಧಾರ್ಮಿಕ ಕೈಂಕರ್ಯ ನೆರವೇರಿತು. ಸಂಜೆ ಶ್ರೀದೇವರ ಉತ್ಸವ ಕೋಟಿತೀರ್ಥ ಕಟ್ಟೆ ನಾಗಬೀದಿ ಮೂಲಕ ಮಹಾಬಲೇಶ್ವರ ಮಂದಿರದ ಹತ್ತಿರ ಬಂದು ಅಲ್ಲಿಂದ ರಥಬೀದಿ ಮಾರ್ಗವಾಗಿ ಮರಳಿತು. ಉತ್ಸವ ಬರುವ ಮಾರ್ಗದುದ್ದಕ್ಕೂ ಮಾವಿನ ತೋರಣ, ರಂಗೋಲಿ ಚಿತ್ತಾರದಿಂದ ಅಲಂಕರಿಸಿ ಈ ಭಾಗದ ನಿವಾಸಿಗಳು ಆರತಿ ನೀಡಿ ವಂದಿಸಿದ್ರು. ಇನ್ನು ಹಲವು ಕಡೆ ಸಿಡಿಮದ್ದಿನ ಅಬ್ಬರ, ಹಾಲಕ್ಕಿ ಒಕ್ಕಲಿಗ ಸಮುದಾಯದವರ ಜಾನಪದೀಯ ಗೊಮಟೆ ಪಾಂಗ್ ಹಾಡು ಉತ್ಸವಕ್ಕೆ ಮೆರುಗು ತಂದಿತ್ತು. ಭದ್ರಕಾಳಿ ಮಂದಿರವನ್ನ ವಿದ್ಯುತ್ ದೀಪಾಲಂಕಾರದಿಂದ ಅಲಂಕರಿಸಲಾಗಿತ್ತು. ಅಲ್ಲದೆ ದೇವಿಗೆ ವಿಶೇಷ ಹೂವಿನ ಅಲಂಕಾರ ಭಕ್ತರನ್ನ ಆಕರ್ಷಿಸಿತು. ಮುಂಜಾನೆಯಿಂದ ಸಹಸ್ರಾರು ಜನರು ಮಂದಿರಕ್ಕೆ ಬಂದು ದೇವಿಯ ದರ್ಶನ ಪಡೆದರು. ಅಲ್ಲದೆ ದೇವಾಲಯ ವತಿಯಿಂದ ಉತ್ಸವದ ಪ್ರಯುಕ್ತ ಊರಿನ ಪ್ರಸಿದ್ಧ ಹಿರಿಯ ಯಕ್ಷಗಾನ ಕಲಾವಿದ ಅನಂತ್ ಹಾವಗೋಡಿ, ಖ್ಯಾತ ಭಾಗವತರಾದ ವೆಂಕಟೇಶ್ ಗೌಡ ಹಾಗೂ ಸಹ ಕಲಾವಿದರಿಂದ ನಡೆದ ಶ್ರೀಕೃಷ್ಣ ಅರ್ಜುನ ಯಕ್ಷಗಾನ ತಾಳಮದ್ದಳೆ ಜನರನ್ನ ಮನರಂಜಿಸಿತು. ರಾತ್ರಿ ದೇವಾಲಯದಲ್ಲಿ ದೇವರಿಗೆ ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿ ಪ್ರಸಾದ ವಿತರಣೆಯೊಂದಿಗೆ ಉತ್ಸವ ಸಂಪನ್ನವಾಯಿತು. Karavali Munjavu digital news, Vinayak Shastri, Gokarna. ಇಂದು ಮನುಷ್ಯರ ನಡುವಿನ ಪ್ರೀತಿ ದೂರವಾಗುತ್ತಿದೆ, ಮಾನವತೆ ಮರೆಯಾಗುತ್ತಿದೆ. ಇದು ಅಪಾಯದ ಕಾಲ. ಮಾನವೀಯತೆಯ ಜೊತೆಗೆ ಎಲ್ಲರನ್ನ ಒಳಗೊಳ್ಳುವುದೇ ನಿಜವಾದ ಧರ್ಮ ಎಂದು ಹಿರಿಯ ಸಾಹಿತಿ ಪತ್ರಕರ್ತ ರಂಜಾನ್ ದರ್ಗಾ ನುಡಿದರು.
ದೀಪಜ್ಯೋತಿರ್ನಮೋಸ್ತುತೆ ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ.
ದಾಂಡೇಲಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಾಂಸ್ಕೃತಿಕ ಒಕ್ಕೂಟ, ಕ್ರೀಡಾ ವಿಭಾಗ, ರಾಷ್ಟ್ರೀಯ ಸೇವಾ ಯೋಜನೆ, ಎನ್ಸಿಸಿ ಮತ್ತು ಯುವ ರೆಡ್ ಕ್ರಾಸ್ ಚಟುವಟಿಕೆಗಳ ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತಿದ್ದರು. ಭಾರತ ಮಾತೆ ಎಂದ್ರೆ ಅದು ಕೇವಲ ನಕಾಶೆಯಲ್ಲ, ಈ ದೇಶದೊಳಗೆ ಇರುವ ಪ್ರತಿಯೊಂದು ಜೀವರಾಶಿಯೇ ಭಾರತ. ಕುವೆಂಪುರವರು ಹೇಳುವ ಹಾಗೆ ಭಾರತ ಜನನಿಯ ತನುಜಾತೆಯಾಗಿರುವ ಕರ್ನಾಟಕವನ್ನ ಸರ್ವಜನಾಂಗದ ಶಾಂತಿಯ ತೋಟವನ್ನಾಗಿ ಮುನ್ನಡೆಸಬೇಕಾದ ಜವಾಬ್ದಾರಿ ಎಲ್ಲರ ಮೇಲಿದೆ. ಇವತ್ತು ಸಾಧನೆಗೆ ಹಲವು ಅವಕಾಶಗಳಿವೆ. ನಾವು ಶಿಕ್ಷಣ ಕಲಿತ್ರೆ ಸಾಲದು, ಬದುಕನ್ನ ಕಲಿಯಬೇಕು. ಕರ್ನಾಟಕದಲ್ಲಿರುವ ಪ್ರತಿಯೊಬ್ಬರೂ ಕನ್ನಡಿಗರು, ಅವರೆಲ್ಲರೂ ಕನ್ನಡವನ್ನ ಕಡ್ಡಾಯವಾಗಿ ಕಲಿಯಬೇಕೆಂದು ಹೇಳಿ ತಮ್ಮ ಪ್ರಾಥಮಿಕ ಶಿಕ್ಷಣದ ಸಂದರ್ಭದಲ್ಲಿ ಶಿಕ್ಷಣ ವ್ಯವಸ್ಥೆ, ಜಾತಿ ವ್ಯವಸ್ಥೆ ಹಾಗೂ ಬಡತನವನ್ನ ನೆನೆಸಿಕೊಂಡು ಭಾವುಕರಾದರು.
ನಮ್ಮ ಮಕ್ಕಳಿಗೆ ಕಲಿಸ್ತೇವೆ. They are very brilliant Is very affectionate. ಅವು ಎಷ್ಟು ಪ್ರೀತಿ ಮಾಡ್ತಾವೆ. ಹಿಂದೂ ಮುಸ್ಲಿಂ ಕಲಿಸ್ತೀರ, ನೀ ಕನ್ನಡಿಗ, ನೀ ಮರಾಠ, ನೀ ಕೊಂಕಣಿ, ಎಷ್ಟು ಕಲಿಸ್ತೀರಿ? ಇದು ಬೇಡ. ಒಂದು ಸುಂದರವಾದ ಕಾಲೇಜ್ ಇದೆ. ಭಾಳ ತಪ್ಪು ಮಾಡಿದ್ರೆ ಕಣ್ಣ ನೀರು ಬಂದ್ಬಿಟ್ಟು. Very sorry. We must try to become real human beings. ನಾವು ದೇವರಾಗಬೇಕಾಗಿಲ್ಲ, ದೊಡ್ಡ ಅಧಿಕಾರಿ ಬೇಕಾಗಿಲ್ಲ, ಮನುಷ್ಯರಾಗಬೇಕು. ಜಗಳ ಕಲಿಸ್ತಾ ಇದ್ದಾರೆ, ದ್ವೇಷ ಕಲಿಸ್ತಾ ಇದ್ದಾರೆ. ಒಂದು ವರ್ಷ ನಾನು ಕೋಮದಲ್ಲಿ ಬೇರೆ ರಿಪೋರ್ಟ್ ಮಾಡಿದೆ. ಎಷ್ಟು ಮಕ್ಕಳು ಎಜುಕೇಷನ್ ಎಷ್ಟು ಜನ ಸತ್ತು, ಅವ್ರು ಹೆಂಗೆ ಬೆಳೆ ಬೆಳವಣಿಗೆ ಆಗ್ತಾರೆ. ಮತ್ತು ಈ ಈ ಒಂದು ಈ ಕಾನ್ಸೆಪ್ಟ್ ಆಫ್ ಫೇಟ್ ಇದೆಯಲ್ಲ, ಇದು ದಯವಿಟ್ಟು ಮಕ್ಕಳಿಗೆ ಹೇಳಬೇಕು. ಮಕ್ಕಳಿಗೆ ನಾವು ಮುಂದೆ ಹೋಗುವಂಥ, ಅವರು ಮುಂದೆ ನಮಗೆಲ್ಲ ನಾವು ಇದ್ದಾಗ, ನೀನು ಈ ಎಸ್ ಎಸ್ ಎಲ್ ಸಿ ಆದಮೇಲೆ ಏನು ಮಾಡ್ತೀಯ, ಯಾವುದನ್ನು ಮಾಡ್ತೀಯ, ಎದಕ್ಕೆ ಹೋಗ್ತೀಯ, ಏನು ಇದ್ದಿದ್ದಿಲ್ಲ ಅವಾಗೆ. ಇವತ್ತು ನಮ್ಮ ಮಕ್ಕಳು ಭಾಳ ಭಾಳ ಇವತ್ತು ನೀವು ಸುದೈವಿಗಳು. ನಮ್ಗೆ ಎಂಥದ್ದು ಇದ್ದಿದ್ದಿಲ್ಲ. ಆದರೆ ನಮಗೆ ಒಂದಿತ್ತು, ಏನಂದರೆ ಭರವಸೆ ಇತ್ತು.
ಮುಖ್ಯ ಅತಿಥಿಗಳಾಗಿದ್ದ ಹಿರಿಯ ಸಾಹಿತಿ, ಧಾರವಾಡ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿ ಶಂಕರ್ ಹಲಗತ್ತಿ ಮಾತನಾಡಿ, ಇಂದು ವಿದ್ಯಾರ್ಥಿ ಯುವಜನರು ಜಾಗೃತವಾಗಬೇಕಿದೆ. ಸ್ತ್ರೀಪರವಾದ ಧೋರಣೆಯನ್ನ ಹೊಂದಿರುವ ಜೊತೆಗೆ ದೌರ್ಜನ್ಯವನ್ನ ಖಂಡಿಸುವ, ಶೋಷಣೆಯನ್ನ ವಿರೋಧಿಸುವ ಧ್ವನಿ ಕೂಡ ನಮ್ಮದಾಗಬೇಕಿದೆ ಎಂದರು. ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಚಿತ್ರ ಕಲಾವಿದ ಬಿ ಮಾರುತಿ ಮಾತನಾಡಿದರು. ಚಿತ್ರಕಲಾ ಪ್ರದರ್ಶನವನ್ನ ಉದ್ಘಾಟಿಸಿದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ, ಅನ್ಯಾಯವನ್ನ, ದೌರ್ಜನ್ಯವನ್ನ, ಶೋಷಣೆಯನ್ನ ಪ್ರಶ್ನಿಸುವ ಎದೆಗಾರಿಕೆಯನ್ನ ವಿದ್ಯಾರ್ಥಿ ಯುವಜನರು ಹೊಂದಿರಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಎಂಡಿ ಒಕ್ಕುಂದ ಮಾತನಾಡಿ, ವಿದ್ಯಾರ್ಥಿಗಳು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿಯೂ ಕೂಡ ಸಾಧನೆ ಮಾಡುವ ಜೊತೆಗೆ ನಮ್ಮ ಸಂಸ್ಕೃತಿಯನ್ನ ಉಳಿಸಿಕೊಳ್ಳುವ ಪ್ರತಿನಿಧಿಗಳಾಗಬೇಕು ಎಂದರು. ಕಾರ್ಯಕ್ರಮದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಬುಡಕಟ್ಟು ಕಲಾವಿದೆ ಹುಸೇನ್ ಬಿ ಬುಡನ್ ಸಾಬ್ ಸಿದ್ದಿ, ಕುಸ್ತಿ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ಕಾಲೇಜಿನ ವಿದ್ಯಾರ್ಥಿಗಳಾದ ಧ್ರುವ ಕುಮಾರ್ ಕೋಟಿ, ಸ್ವಾತಿ ಕನ್ನಿಕೆರೆ, ಶೂಟಿಂಗ್ ಸ್ಪರ್ಧೆಯಲ್ಲಿ ರಾಷ್ಟ್ರಮಟ್ಟದಲ್ಲಿ ತಂಡಕ್ಕೆ ಆಯ್ಕೆಯಾದ ಮೇಘಾ ಕದಂರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಹರ್ಲಾಪುರದ ಸಿವೈಸಿಡಿ ಕಲಾ ತಂಡದಿಂದ ಗೀತಗಾಯನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಚಿತ್ರಕಲಾವಿದ ಬಿ ಮಾರುತಿಯವರ ಚಿತ್ರಕಲಾ ಪ್ರದರ್ಶನ ನಡೆಯಿತು. ಕಾರ್ಯಕ್ರಮದಲ್ಲಿ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ಯಾಸ್ಮಿನ್ ಕಿತ್ತೂರ್, ಸರಸ್ವತಿ ರಜಪೂತ್, ಯುಎಸ್ ಪಾಟೀಲ್, ಕಾಲೇಜಿನ ಸಾಂಸ್ಕೃತಿಕ ಒಕ್ಕೂಟ ಹಾಗೂ ಎನ್ಎಸ್ಎಸ್ನ ಮುಖ್ಯಸ್ಥ ವಿನಯ್ ಜಿ ನಾಯಕ್, ಎನ್ಸಿಸಿ ಮತ್ತು ಕ್ರೀಡಾ ವಿಭಾಗದ ನಾಸೀರ್ ಅಹಮದ್ ಜಂಗುಬಾಯಿ, ಕ್ರೀಡಾ ವಿಭಾಗದ ಬಸವರಾಜ್ ಹುಲಕಟ್ಟಿ, ಸ್ಕೌಟ್ ಮತ್ತು ಗೈಡ್ಸ್ನ ತಸ್ಲಿಂ ಜೋರುಂ, ವಿದ್ಯಾರ್ಥಿ ಪ್ರತಿನಿಧಿಗಳಾದ ಕಾವ್ಯ ಭಟ್, ಸ್ಟ್ಯಾನ್ಲಿ ನೂತನ ಪಾಟಿ, ಸೌಮ್ಯ ನೇತ್ರಜ್ಕರ್, ಕರಿಷ್ಮಾ ಮರಸ್ಕರ್ ಮುಂತಾದವರು ವೇದಿಕೆಯಲ್ಲಿದ್ದರು.
ಅಪರಾಧ ನಂತರ ಎಚ್ಚೆತ್ತುಕೊಳ್ಳುವ ಬದಲು ಅಪರಾಧಗಳು ನಡೆಯದಂತೆ ಅವುಗಳ ಕುರಿತು ಮಾಹಿತಿಯನ್ನ ಪಡೆದು ಅಪರಾಧಗಳು ಆಗದಂತೆ ಪ್ರತಿಯೊಬ್ಬರೂ ಜಾಗೃತಿ ವಹಿಸಬೇಕೆಂದು ಗೋಕರ್ಣದ ಸಿಪಿಐ ವಸಂತಾಚಾರ್ಯ ಹೇಳಿದರು. ಗೋಕರ್ಣ ಭದ್ರಕಾಳಿ ಪದವಿ ಪೂರ್ವ ಕಾಲೇಜಿನಲ್ಲಿ ಬುಧವಾರ ಪೊಲೀಸ್ ಠಾಣೆ ವತಿಯಿಂದ ಭದ್ರಕಾಳಿ ಕಾಲೇಜು ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಅಪರಾಧ ಮಾಸ ಆಚರಣೆ ತಡೆ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಉಪನ್ಯಾಸ ನೀಡಿ ಮಾತನಾಡಿದರು. ಅಪರಾಧ ಆಗದಂತೆ ತಡೆಗಟ್ಟುವ ಕ್ರಮಗಳನ್ನು ವಿವರಿಸಿ ಮಕ್ಕಳಿಗೆ ಕಾನೂನು ಪಾಲನೆ ಹಾಗೂ ಅಪರಾಧದಿಂದ ದೂರವಿರುವ ಬಗ್ಗೆ ಸವಿವರವಾಗಿ ತಿಳಿಸಿದರು.
ಇವತ್ತಿನ ಉದ್ದೇಶ ನಮಗೆಲ್ಲ ಗೊತ್ತಿರುವಂಗೆ ಅಪರಾಧ ತಡೆ ಮಾಸಾಚರಣೆ. ಅದರ ಬಗ್ಗೆ ಈ ಪ್ರತಿ ವರ್ಷದ ಕೊನೆ ತಿಂಗಳುಗಳನ್ನು ನಾವು ಅಪರಾಧ ತಡೆ ಮಾಸಾಚರಣೆಯಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಯಾಕಂದರೆ ನಾವು ಮುಂದಿನ ವರ್ಷಕ್ಕೆ ಮುನ್ನುಡಿ ಇದು ಒಂದು ಕಾನೂನಿನ ಅಪರಾಧಗಳ ಬಗ್ಗೆ ಎಲ್ಲ ತಿಳ್ಕೋಬೇಕಾಗಿದೆ. ಆಲ್ರೆಡಿ ಇದು ನಂದು ಅಪರಾಧ ತಡೆ ಮಾಸದ ಮೂರನೇ ಕಾರ್ಯಕ್ರಮ ಅನ್ಕೋತೀನಿ. ನಿಮ್ಮ ಯಾಕಂತಂದ್ರೆ ಎಲ್ಲರಿಗೂ ಕಾನೂನಿನ ಅರಿವು ಇರಬೇಕು. ಯಾಕಂದರೆ ಅಪರಾಧ ಆದ ನಂತರ ತನಿಖೆ ಮಾಡೋಕ್ಕಿಂತ ಹೆಚ್ಚಾಗಿ ಅಪರಾಧಗಳು ಆಗದಂತೆ ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಅದು ಜಾಣತನ ಕೂಡ. ಯಾಕೆ ಅಪರಾಧಗಳು ಹೇಗೂ ಆಗ್ಬೋದು. ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಿಂದ ಶುರುವಾಗುತ್ತೆ, ಪಕ್ಕದಲ್ಲಿದ್ದ ಪೆನ್ನು ಪೆನ್ಸಿಲ್ಗಳು ಅಲ್ಲಿಂದ ಶುರುವಾಗುತ್ತೆ. ಆಮೇಲೆ ಅದರಿಂದ ಪ್ರೇರೇಪಣೆಗೊಂಡು ಮೇಲಾಗ್ತಿದ್ದಂಗೆ ದೊಡ್ಡ ಕ್ರೈಮ್ಗಳು ಆಗುತ್ತೆ. ದಯವಿಟ್ಟು ಅಪರಾಧಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಇದಿರಬೇಕು.
ಪಿಎಸ್ಐ ಸುಧಾ ಅಘನಾಶಿನಿ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿ, ಮಹಿಳಾ ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ, ಪೋಕ್ಸೋ ಕಾಯಿದೆಯ ಕುರಿತಾಗಿ ವಿದ್ಯಾರ್ಥಿಗಳಿಗೆ ಅತ್ಯುಪಯುಕ್ತವಾದ ಮಾಹಿತಿಗಳನ್ನು ನೀಡಿದರು.
ಹದಿನೆಂಟು ವರ್ಷದ ಕೆಳಗಿನ ಮಕ್ಕಳು, ಹದಿನೇಳು ವರ್ಷದ ಒಂಬತ್ತು ತಿಂಗಳಾಗ್ಬೋದು, ಹತ್ತು ತಿಂಗಳಾಗ್ಬೋದು, ಹನ್ನೆರಡಕ್ಕೆ ಒಂದು ದಿನ ಇರ್ಬೋದು. ಹದಿನೆಂಟು ವರ್ಷದ ಕೆಳಗಿನವರು ಮಕ್ಕಳು ಮಕ್ಕಳೇ. ನೀವು ಯಾರಾದರೂ ಸ್ಕೂಲಿಗೆ ಬರ್ತಾ ಇರ್ತಿದ್ರಿ, ಕಾಲೇಜಿಗೆ ಬರ್ತಾ ಇರ್ತೀರಿ, ಆವಾಗ ಯಾರೋ ಒಬ್ಬರು ಬೈಕ್ ನಿಲ್ಲಿಸ್ತಾನೆ, ಬೈಕ್ ಮೇಲೆ ಹತ್ತು ಹೇಳ್ತಾನೆ. ಅಪರಿಚಿತ ಬೈಕ್ ಮೇಲಾಗಲಿ ವೆಹಿಕಲಲ್ಲಿ ಹತ್ತಲೇಬಾರ್ದು. ಯಾರಾದರೂ ಅವ್ನು ನಿಮಗೆ ಚಾಕ್ಲೇಟು ಐಸ್ ಕ್ರೀಮ್ ಕೊಡ್ತೇನೆ ಅಂತ ಹೇಳಿ ಆಮಿಷ ಪಡ್ತಾರೆ, ಆ ಆಮಿಷಕ್ಕೆ ಒಳಗಾಗದಿರಿ. ಮತ್ತು ಫೇಸ್ಬುಕ್ಕು, ವಾಟ್ಸಪ್ಪು, ಇನ್ಸ್ಟಾಗ್ರಾಮು, ಮೆಸೆಂಜರದಲ್ಲೆಲ್ಲ ನೀವು ಜಾಸ್ತಿ ಮೊಬೈಲನ್ನು ಬಳಕೆ ಮಾಡ್ಕೋಬೇಡಿ. ಬೇರೆ ಯಾರ್ದೋ ಕಾಂಟ್ಯಾಕ್ಟ್ ಆಗ್ತದೆ, ಕಾಂಟ್ಯಾಕ್ಟ್ ಆಗಿ ಅವ್ನ ಪರಿಚಯ ಆಗ್ತದೆ, ಅವ್ನು ನಿಮ್ ನಿಮಗೆ ಅಲ್ಲಿ ಹೋಗಿ ಅಲ್ಲಿ ಇಲ್ಲಿ ಎಲ್ಲ ಸುತ್ತಾಡಿಸ್ತಾನೆ.
ಲಾಸ್ಟ್ ಟೈಮ್ ಒಂದು ಗೌಡ್ರ ಹುಡುಗಿ ಇಲ್ಲಿಂದ ಇನ್ಸ್ಟಾಗ್ರಾಮ್ ಲವ್ ಆಗಿ ನಿಪ್ಪಾಣಿಗೆ ಹೋಗಿದ್ದಾಳೆ.
ಹಾಂ
ನಿಪ್ಪಾಣಿಗೆ ಹೌದು, ಇನ್ಸ್ಟಾಗ್ರಾಮ್ ಲವ್
ಹಾಂ ಅಲ್ಲಿ ಹೋಗಿ ನಿಪ್ಪಾಣಿ ಹೋಗಿ ಮತ್ತೆ ಅವನು ಏನೋ ಮಾಡ್ತಾನೆ ನಿಮಗೆ, ನೀವು ಅವನಿಗೆ ಸ್ಪಂದಿಸ್ತೀರಿ.
ಮಿಸ್ಸಿಂಗ್ ಕೊಟ್ಟಿದ್ರು ನಮ್ಮಲ್ಲಿ.
ಕಾಲೇಜಿನ ಪ್ರಾಚಾರ್ಯ ಎಸ್ಸಿ ನಾಯ್ಕ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಉಪನ್ಯಾಸಕ ರಾಮಮೂರ್ತಿ ನಾಯಕ್ ಸ್ವಾಗತಿಸಿದ್ರು. ಉಪನ್ಯಾಸಕಿ ಸಾವಿತ್ರಿಗೌಡ ವಂದಿಸಿದ್ರು. ಉಪನ್ಯಾಸಕ ಲಯನ್ಸ್ ಕ್ಲಬ್ ಅಧ್ಯಕ್ಷ ಎನ್ಎಸ್ ಲಮಾಣಿ ಮಾತನಾಡಿ, ವಿದ್ಯಾರ್ಥಿಗಳು ಲೈಸೆನ್ಸ್ ಇಲ್ಲದೆ ದ್ವಿಚಕ್ರ ವಾಹನಗಳನ್ನು ಚಲಾಯಿಸೋದು, ರಸ್ತೆ ನಿಯಮಗಳನ್ನು ಪಾಲಿಸದೆ ವಾಹನ ಚಲಾಯಿಸದಂತೆ ಸೂಕ್ತ ಮಾಹಿತಿ ನೀಡಿ ವಿದ್ಯಾರ್ಥಿಗಳು ಕಾನೂನು ಪಾಲನೆ ಮಾಡುವ ಬಗ್ಗೆ ತಿಳಿಸಿಕೊಟ್ರು. ಉಪನ್ಯಾಸಕಿ ಪಲ್ಲವಿ ಹೆಗಡೆ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಪೊಲೀಸ್ ಠಾಣೆಯ ಸಿಬ್ಬಂದಿಗಳು, ಕಾಲೇಜಿನ ಎಲ್ಲ ಉಪನ್ಯಾಸಕರು, ವಿದ್ಯಾರ್ಥಿ ವೃಂದದವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್ ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.